ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಆ ಅಕ್ಕಿನ ಯಾರು ಆ, ತಗೊಂಡು ಅಕ್ಷತೆ ಕಾಳು ಮಾಡಕ್ ಹೋಗಲ್ಲ. ಅದಕ್ಕೋಸ್ಕರ ದೇವಸ್ಥಾನಗಳಿದೆ. ದೇವಸ್ಥಾನಗಳಿಗೆ ಲಕ್ಷಾಂತರ ಕೆಜಿ, ದಿನನಿತ್ಯ ಲಕ್ಷಾಂತರ ಕೆಜಿ ಅಕ್ಕಿ, ಬೆಲ್ಲ ಎಲ್ಲ ದಾನ ಬರ್ತೈತೆ. ನ್ಯಾಚುರಲ್ ಆಗಿ ದಾನ ಬರ್ತೈತೆ. ಅದನ್ನ ಅರ್ಥ ಮಾಡ್ಕೊಬೇಕು. ಇವ್ರು ಯಾವುದೋ ಕೊಡೋ ಅಕ್ಕಿನ ತಗೊಂಡೋಗಿ ಯಾರು ಅಕ್ಷತೆ ಮಾಡಲ್ಲ. ಲಕ್ಷ ನ್ಯಾಚುರಲ್ ಆಗಿ ಅಕ್ಕಿಯನ್ನ ದಾನ ಮಾಡ್ತಾರೆ, ಅನ್ನದಾನಕ್ಕೋಸ್ಕರ ಮಾಡ್ತಾರೆ. ಮತ್ತೆ ನಮ್ಮ ಯಾರು ಕಾರ್ಯಕರ್ತರು, ರಾಮ ಮಂದಿರ ಕಾರ್ಯಕರ್ತರು ಮಾಡ್ತಾ ಇದ್ದಾರೋ ಅವ್ರು ಯಾರು ಈ ಅಕ್ಕಿನ ತಗೊಳಲ್ಲ. ಅವ್ರ ಮನೆಯಲ್ಲಿರೋ ಅಕ್ಕಿಯನ್ನ ಮತ್ತು ಕೇಂದ್ರದಿಂದ ಅಯೋಧ್ಯೆಯಿಂದ ಕಳಿಸಿರುವಂಥ ಅಕ್ಕಿ, ಇವೆರಡನ್ನೂ ಕೂಡ ಮಿಕ್ಸ್ ಮಾಡಿ ಇವೆಲ್ಲನೂ ಕೂಡ ಆ, ಕೊಡುವಂಥದ್ದಕ್ಕೆ ನಡೀತಾ ಇರುವಂಥ ಒಂದು ಅಭಿಯಾನ. ಈ ಹೊಟ್ಟೆ ಉರಿಗೋಸ್ಕರ ಈಗ ರಾಮ ಏನೋ ಬಿಜೆಪಿಯವ್ರದ್ದು ಅನ್ನೋ ಥರ ಕಾಂಗ್ರೆಸ್ ಅವರೇ ಹುಟ್ಟಾಕ್ತಾವ್ರೆ. ರಾಮ ಎಲ್ಲರಿಗೂ ಸೇರಿದವರು, ಎಲ್ಲ ಆ, ಹಿಂದೂಗಳಿಗೆ ಸೇರಿದಂಥದ್ದು ರಾಮ. ಈಗ ಮುಸಲ್ಮಾನರು ರಾಮನ ಭಜನೆ ಮಾಡಕ್ ಶುರು ಮಾಡಿದ್ದಾರೆ ಉತ್ತರ ಪ್ರದೇಶದಲ್ಲಿ. ಇವತ್ತು ನಾನು ನೋಡಿದೆ, ರಾಮ ಭಜನೆ, ರಾಮ ಸಂಕೀರ್ಣೆ ಮಾಡ್ತಾ ಇದ್ದಾರೆ, ರಾಮ ಚಿತ್ರ ಬರೀತಾ ಇದ್ದಾರೆ, ಸ್ಟ್ಯಾಚ್ಯೂ ಮಾಡಿದ್ದಾರೆ, ಕೆತ್ತನೆ ಕೆಲಸ ಮಾಡ್ತಾ ಇದ್ದಾರೆ, ಹನುಮಂತನ ಬಾವುಟ ಮಾಡ್ಕೊಡ್ತಾ ಇದ್ದಾರೆ. ಅವರೇ ಮಾಡಬೇಕಾದ್ರೆ ಈ ಕಾಂಗ್ರೆಸ್ ಅವ್ರಿಗೆ ಈ ದುರ್ಬುದ್ಧಿ ಯಾಕೆ ಬರ್ತೈತೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾವಾಹಿನಿ. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.